ಕೇರಳ ಸ್ಟೇಟ್ ಟೈಲೊರ್ಸ್ ಅಸೋಸಿಯೇಷನ್ ಮಂಜೇಶ್ವರ ಯೂನಿಟ್ ಕಾನ್ವೆಂಸನ್ Hosangadi ವ್ಯಾಪಾರ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಜೇಶ್ವರ ಯೂನಿಟ್ ಅಧ್ಯಕ್ಷರಾದ ಗಣೇಶ್ ಪಾವೂರು ವಹಿಸಿದ್ದರು. ಉದ್ಘಾಟನೆಯನ್ನ ಕೆಎಸ್ಟಿಎ ಜಿಲ್ಲಾ ಅಧ್ಯಕ್ಷರಾದ ಸುರೇಶ್ ಭಟ್ ಬದಿಯಡ್ಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಕಾರ್ಯದರ್ಶಿ ಸತೀಶ್ ಆಚಾರ್ಯ ಉಪ್ಪಳ, ತಾಲೂಕು ಖಜಾಂಚಿ ಶ್ರೀಮತಿ ವಿಜಯ ದೇವದಾಸ್ ತೂಮಿನಾಡು, ಜೊತೆ ಕಾರ್ಯದರ್ಶಿ ಶ್ರೀಮತಿ ಪ್ರೇಮಲತಾ ಉದ್ಯಾವರ ವರದಿ ವಾಚನ ಮಾಡಿದರು. ಯೂನಿಟ್ ಖಜಾಂಚಿ ಪುರುಷೋತ್ತಮಾಚಾರ್ಯ ಲೆಕ್ಕಪತ್ರ ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಯೂನಿಟ್ ಅಧ್ಯಕ್ಷರಾದ ವಿಶ್ವನಾಥ್ ಶೆಟ್ಟಿ ಕುತ್ತನಾಡಿ ದಂಪತಿಗಳನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಿತಿ ಸದಸ್ಯರಾದ ಕೃಷ್ಣ ಕೆದುಂಬಾಡಿ, ಶ್ರೀಮತಿ ಗೀತಾ ಮಂಜೇಶ್ವರ, ಶ್ರೀಮತಿ ಕಲಾವತಿ ಹೊಸಂಗಡಿ, ಶ್ರೀಮತಿ ಸುಚಿತಾ ತುಮಿನಾಡು, ಶ್ರೀಮತಿ ಸ್ವಪ್ನ ಉದ್ಯಾವರ, ಶ್ರೀಮತಿ ರೂಪಾ ಮಿಯಪದವು, ಇನ್ನೂ ಹಲವಾರು ಹೊಲಿಗೆ ಕಾರ್ಮಿಕರು ಭಾಗವಹಿಸಿದರು. ಯೂನಿಟ್ ಕಾರ್ಯದರ್ಶಿ ಶ್ರೀಮತಿ ಕುಮುದಾರಾಜ್ ಸ್ವಾಗತಿಸಿ ಶ್ರೀಮತಿ ಶರ್ಮಿಳಾ ವಿನಯ್ ಕುಮಾರ್ ವಂದಿಸಿದರು.